DEVADURGA ತಾಲೂಕಿನಲ್ಲಿ ನಿರಂತರ ಮಳೆಯ ಹಿನ್ನೆಲೆ ಬೆಳೆ ಹಾನಿಯಾಗಿದೆ. ಸರ್ಕಾರ ಈ ಕೂಡಲೇ ರೈತರಿಗೆ ಪರಿಹಾರವನ್ನ ನೀಡಬೇಕು ಅಂತ ಬಿಜೆಪಿ ಮುಖಂಡ ದುರ್ಗಪ್ಪ ನಾಯಕ ಒತ್ತಾಯವನ್ನ ಮಾಡಿದ್ದಾರೆ. DEVADURGA ತಾಲೂಕಿನಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವಂತಹ ಹಿನ್ನೆಲೆ ಬೆಳೆಗಳೆಲ್ಲವೂ ಕೂಡ ಹಾನಿಯಾಗ್ಬಿಟ್ಟಿದೆ. ಸರ್ಕಾರ ಈ ಕೂಡಲೇ ರೈತರಿಗೆ ಪರಿಹಾರವನ್ನ ನೀಡಬೇಕು ಅಂತ ಬಿಜೆಪಿ ಮುಖಂಡ ದುರ್ಗಪ್ಪ ನಾಯಕ ಒತ್ತಾಯವನ್ನ ಮಾಡಿದ್ದಾರೆ. DEVADURGA ತಾಲೂಕಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ರೈತರು ಬೆಳೆದಂತಹ ಬೆಳೆಗಳು ಸಂಪೂರ್ಣವಾಗಿ ನೆಲ ಕಚ್ಚಿಬಿಟ್ಟಿವೆ. ಆದ್ರಿಂದಾಗಿ ಸರ್ಕಾರ ಈ ಕೂಡಲೇ ರೈತರಿಗೆ ಪರಿಹಾರವನ್ನ ನೀಡಬೇಕು. ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶಿಸಿ ಪ್ರತಿ ಎಕರೆಗೆ 70,000 ರೂಪಾಯಿ ಪರಿಹಾರವನ್ನ ಘೋಷಿಸಬೇಕು ಅಂತ ರೈತರ ಹೊಲಗಳಿಗೆ ಭೇಟಿ ನೀಡಿ ರೈತರು ಬೆಳೆದಂತ ಹತ್ತಿ ಬೆಳೆಯನ್ನ ವೀಕ್ಷಿಸಿ ಬಿಜೆಪಿ ಮುಖಂಡ ದುರ್ಗಪ್ಪ ನಾಯಕ ಒತ್ತಾಯವನ್ನ ಮಾಡಿದ್ದಾರೆ. ಈ ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ಪ್ರತಿ ಎಕರೆಗೆ 70,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೋಸ್ಕರ ರಿಪೋರ್ಟರ್ ಮಹಲಿಂಗ ಅವರು ಲೈನಲ್ಲಿದ್ದಾರೆ. ಮಹಲಿಂಗ ಅವರೇ, ಈ DEVADURGAದಲ್ಲಿ ನಿರಂತರವಾಗಿ ಮಳೆ ಸುರಿದು ಈಗ ಎಷ್ಟೆಲ್ಲ ಬೆಳೆಗಳು ಹಾನಿಯಾಗಿದೆ?
ಹೌದು ರೂಪಾ, ಏನು ಸತತವಾಗಿ DEVADURGA ತಾಲೂಕಿನಲ್ಲಿ ಮಳೆ ಸುರಿದ್ರಿಂದ ಸುಮಾರು ಒಂದು 70-75 ಹೆಕ್ಟರ್ ಪ್ರದೇಶದಲ್ಲಿ ಹಾಕಿರುವಂತ ಹತ್ತಿ ಬೆಳೆ ಈಗಾಗಲೇ ಮಳೆಗೆ ಲಾಸ್ ಆಗಿದೆ. ಮತ್ತೆ ಈಗ ರೈತರೆಲ್ಲ ಹಾಕಿರುವಂತ ಬೆಳೆಗೆ ಹಾಕಿರುವಂತ ಏನು ಎಣ್ಣೆ, ಗೊಬ್ಬರ ಮತ್ತೆ ಬೆಳೆ ಕೈಗೆ ಬರುವಂತ ಸಂದರ್ಭದಲ್ಲಿ ಬೆಳೆ ಲಾಸ್ ಆಗಿರೋದ್ರಿಂದ ಈಗ ರೈತರು ಕೂಡ ಕಂಗಾಲಾಗಿದ್ದಾರೆ ರೂಪಾ.
ಓಕೆ, ಈ ಬಗ್ಗೆ ಬಿಜೆಪಿ ಮುಖಂಡ ದುರ್ಗಪ್ಪ ನಾಯಕ್ ಅವರು ಯಾವ ರೀತಿಯಾಗಿ ಒಂದು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಿದ್ದಾರೆ?
ಈಗ ರೂಪಾ, ಈಗ ದುರ್ಗಪ್ಪ ನಾಯಕು ಈಗ ಸ್ವತಃ ತಾವೇ ರೈತರ ಹೊಲಗಳಿಗೆ ಭೇಟಿ ನೀಡಿ ಅಲ್ಲಿರುವಂತ ವಾಸ್ತುಸ್ಥಿತಿ ನೋಡಿಕೊಂಡು ಮತ್ತೆ ಬೆಳೆ ಯಾವ ರೀತಿ ಲಾಸ್ ಆಗಿದೆ ಅನ್ನೋ ಒಂದು ಮಾಹಿತಿ ತಗೊಂಡು ಈಗ ಸರ್ಕಾರಕ್ಕೆ ಅವ್ರು ಒತ್ತಾಯ ಮಾಡ್ತಿರೋದೇನಂದ್ರೆ, ಹೆಕ್ಟರ್ಗೆ ಒಂದು ಪ್ರದೇಶ ಒಂದು ಎಕರೆಗೆ 75,000ದಿಂದ 1 ಲಕ್ಷದವರೆಗೂ ಸರ್ಕಾರಕ್ಕೆ ಬೆಳೆ ಪರಿಹಾರ ನೀಡುವಂತೆ ಈಗಾಗ ಒತ್ತಾಯ ಮಾಡಿದ್ದಾರೆ. ಮತ್ತು ರೈತರ ಜೊತೆ ಮಾತಾಡ್ತಿದ್ದಾರೆ, ಓಡಾಡಿ ಮಾತಾಡ್ತಿದ್ದಾರೆ. ಮತ್ತೆ ಅವ್ರಿಗೆ ರೈತರಲ್ಲಿ ಸರ್ಕಾರ ಒಂದ್ ವೇಳೆ ಏನಾದ್ರು ನಿರ್ಲಕ್ಷ್ಯ ತೋರಿದ್ರೆ ಮುಂದಿನ ದಿನಮಾನಗಳಲ್ಲಿ ಬಿಜೆಪಿ ಒಂದು ಪಕ್ಷದಿಂದ ರೈತರ ಜೊತೆ ಹೋರಾಟ ಮಾಡಲು ಒತ್ತಾಯಿಸಿದ್ದಾರೆ ರೂಪಾ.
ಓಕೆ, thank you ನಮ್ಮ ಮಾಹಿತಿಗಾಗಿ.
DEVADURGA ತಾಲೂಕಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ರೈತರು ಬೆಳೆದಂಥ ಬೆಳೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನೆಲ ಕಚ್ಚಿಬಿಟ್ಟಿವೆ. ಅದರಿಂದಾಗಿ ಸರ್ಕಾರ ಈ ಕೂಡಲೇ ಅದಕ್ಕೆ ಪರಿಹಾರವನ್ನ ನೀಡಬೇಕಾಗತ್ತೆ. ಪ್ರತಿ ಎಕರೆಗೆ 70,000 ಪರಿಹಾರವನ್ನ ಘೋಷಿಸಬೇಕು. ಏನಾದ್ರೂ ಸರ್ಕಾರ ಇದರ ಬಗ್ಗೆ ನಿರ್ಲಕ್ಷ್ಯವನ್ನ ತೋರಿದ್ರೆ ಬಿಜೆಪಿ ಪಕ್ಷದಿಂದ ಉಗ್ರವಾದ ಹೋರಾಟ ಮಾಡಲಾಗುವುದು ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
ಬಿಜೆಪಿ ಕಡೆ ಹೋರಾಟ ಮಾಡ್ಬೇಕತ್ತ ಈ ತಾಲೂಕಿನಾಗ ನಿಮ್ಗೆ ಎಚ್ಚರಿಕೆ ಅಂತ ಅಂತೇಳಿ ಇವತ್ತ ತಹಸೀಲ್ದಾರ್ DCಗೆ ಇವತ್ತ ನಾನು ವಾರ್ನಿಂಗ್ ಕೊಡ್ತೀನಿ ಇವತ್ತ ತಹಸೀಲ್ದಾರ್ಗೆ. ಯಾಕಂಗ್ ಕೊಡ್ರಿ ಅಂತ ಹೇಳಿ ಸರ್. ಒಂದು ವಾರ 15 ದಿವಸದಲ್ಲಿ ಮಳೆ ಆಗಿ ಹಗಲು ರಾತ್ರಿ ಮಳೆ ಹತ್ತಿದಾವ. ಯಾಕಂತಂದ್ರೆ ಇವತ್ತು ಹತ್ತಿ ಬಿತ್ತಿದವ್ರು ಇವತ್ತ ಎಷ್ಟೋ ಗೋಳಾಡೋದು ಇವತ್ತ ರೈತರು ಜನ ಆ ನಮ್ಮನೆ ಇವತ್ತು ಇದು ಮಾಡ್ಕೊತಾರ. ಯಾಕಂದ್ರೆ ಬಂಗಾರ ಇಟ್ಟು ಸಾಲ ಮಾಡಿ ಇದನ್ನೆಲ್ಲ ಹತ್ತಿ ಬಿತ್ತಾರೆ. ಇವತ್ತು ನೋಡಿದ್ರೆ ಇವತ್ತು ಹೊಲಕ್ ಬಂದು ನೋಡಿದ್ರೆ ಇವತ್ತು ರೈತರು ನೋಡ್ರಿ, ಇವತ್ತು ಕಣ್ಣಾರ ನೋಡ್ರಿ, ಯಾದಗಿರಿ ಜಿಲ್ಲಾ ಗುಲ್ಬರ್ಗ ಜಿಲ್ಲಾದಲ್ಲಿ ಒಂದ್ ಎಕರೆಗೆ 25,000 ಆಲ್ರೆಡಿ ಅವರಿಗೆ ಖಾತೆಗೆ ಜಮಾ ಆಗಿದೆ. ಆಮೇಲೆ ನಮ್ಮ ತಾಲೂಕಿನಲ್ಲಿ ಇವರು ಶಾಸಕರು ಯಾಕೆ ಧ್ವನಿ ಎತ್ತಲ್ಲ ಇವರು? ಶಾಸಕರು ಯಾಕೆ ಮಾತಾಡಲ್ಲ ಇವರು? ಅಧಿವೇಶನದಲ್ಲಿ ಕೂಡ್ಬೇಕು ಅವ್ರಿಗೆ ಮಾತಾಡ್. ಬೆಳೆ ಪರಿಹಾರ ಹತ್ತಿ ಲಾಸ್ ಆದ್ರೆ ಒಂದ್ ಎಕರೆಗೆ 25,000 ಆಗಿಂದಾಗಿ ಅಕೌಂಟಿಗೆ ಜಮಾ ಆಗ್ಯಾವ. ನಿಮ್ಗೆ ಯಾಕೆ ಮಾತಾಡಕ್ ಬರಲ್ಲ? ಶಾಸಕರು ಯಾಕೆ ಧ್ವನಿ ಎತ್ತಕಲ್ಲ ನೀವು? ಇವತ್ತು ಏನಾಗಿದೆ ಗತಿ? ಇವತ್ತ ಎಣ್ಣೆನು ಗೊಬ್ಬರ ಏನು ಹಾಳುಗಳೇನು? ನಿಮ್ಗೆ ಶಾಸಕ ಯಾಕಂತಂದ್ರೆ ಶಾಸಕರಿಗೆ ನಿಮ್ಗೆ ಇಡೀ ತಾಲೂಕಿನ ಜನ ಇವತ್ತು ನಿಮ್ಗೆ ಉಸಿರು ಹಾಕ್ತಾರೆ ಇವತ್ತು ನಿಮ್ಮ ತಾಲೂಕಿನ ಜನ ಸರ್. ಯಾಕಂತಂದ್ರೆ ಈ ಸರ್ಕಾರ ಇವತ್ತ ಏನು 1 ಲಕ್ಷ ಒಂದ್ ಎಕರೆಗೆ ಕನಿಷ್ಠ ಅಂದ್ರೆ 75,000 ಒಂದ್ ಎಕರೆಗೆ ಕೊಡ್ಬೇಕು. ಇಲ್ಲ.